ಲೇಟ್ ಆಗುತ್ತೆ ಹಂಗಾದ್ರೆ, ನಾವು ಹೊರಟ್ಬಿಡ್ಲಾ? ಏನು ಫೋಟೋ? ನ್ಯೂಸ್ ತೆಗಿತಾವ್ರಲ್ಲ ಇಲ್ಲಿ.
ವಿಡಿಯೋ.
ಬೈಟ್ ತಗೊಂಡು ಹೋಗೋಣ ಅಷ್ಟೆ.
ಇಲ್ಲಿ ಯಾರಂತೆ ಪಕ್ಕದ ರೋಡ್.
ಅಲ್ಲ ಏನೇ ಹೌದು, ನೀವೇನೇ ಸಾಮಾನು ಹೊಡೆಯೋದು ನೀವು? ಹಾಂ.
ಚೇಂಬರ್ ಕಟ್ಟಿದ್ದು ಸರ್, ಅರ್ಧ ಮೀಟರ್ ಕಟ್ಟಿದ್ದು, ಅದಕ್ಕೆ ಹಂಗೆ ಕ್ಲೋಸ್ ಮಾಡ್ಬಿಟ್ಟು ಮಣ್ಣು ಮುಚ್ಚಿದ್ದೀವಿ.
ಸರ್, ಅದೇ ಅರ್ಧ ಚೇಂಬರ್ ಕಟ್ಟಿ ಮೇಲ್ ಕೆಟ್ಬಿಟ್ಟಾರೆ, ಅದ್ರ ಮೇಲೆ ಮುಚ್ಬಿಟ್ಟಾರೆ ಅಷ್ಟೇ ಸ್ಟಾಪ್. ಹಾಂ, ಹೋಯ್ತದೆ ಸರ್.
170 sir survey number ಇದು.
ಇವರೇ ಅಧ್ಯಕ್ಷ ಆಗಿದ್ರು, ಮಾಧವಪ್ಪನವರೇ ಅಧ್ಯಕ್ಷ ಆಗಿದ್ರು.
170 ಸರ್ವೆ ನಂಬರ್ ಇದು.
170 ಸರ್ವೆ ನಂಬರ್ ಇವ್ರದೇ ಮನೆ ಇದು. ಇಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ ನಮಗ್ ಅವರು ದುಡ್ಡು ಇಲ್ಲಿ ರಿಜಿಸ್ಟ್ರೇಷನ್.
ಚಿಕ್ಕಪ್ಪ ವಿಡಿಯೋ ಕೊಡ ಮೊದಲ ಮೊದಲ ಕೊಡೋಕೆ ಗಂಡು ಗಂಡು ನಿಲ್ಸ್ಬಿಡೋ ಹಾಗೆ ಜೊತೆಗೆ ಹಾಂ ಕಾರ್ಪೊರೇಟ್ ಗಂಡು ಹೆಣ್ಣು ಕರ್ಕೊಂಡು ಇಲ್ಲೇ.
ಸಾಹೇಬ್ರಿಗೆ ಸ್ವಲ್ಪ ಕಾರ್ಪೊರೇಷನ್
ಏನು ಅಡ್ರೆಸ್ ಬಿಡಪ್ಪ.
ಯಾಕೆ ಮೇಡಮ್?
ರೆಬಲ್ಗಿತ್ತು.
ನಮಗೆ
ಯಾರು?
ಚೆನ್ನಾಗಿದ್ದೀರಾ ಸರ್?
ಎಷ್ಟು ಚೆನ್ನಾಗಿದೆ ಇವರು. ಈಗ ಡೆವಲಪ್ ನಾವು ಸ್ವಲ್ಪ ಇದು ಮಾಡಿದ್ರೆ ಹೆಲ್ಪಿಂಗು ಸರ್. ಅವತ್ತು ಓಪನಿಂಗು ಸಮಸ್ಯೆನೆಯ. ಅದ್ರಲ್ಲಿ ಏನೋ ಇವ್ರು ಕಷ್ಟಪಟ್ಟು ಎರಡು ಮನೆ ಮಾಡೋದಕ್ಕೆ ಇವ್ರುವೇ ಅದನ್ನ ಹೇಳ್ಬಾರ್ದ ಗೋಳ್ನ ಅದಾಗಿ ಅಲ್ಲಿಂದ ಅನುಭವಿಸೋಕೆ ಬರ್ತಾರೆ.
ನಮ್ಮ ಉದ್ದೇಶ ಏನು? ಇದು ವಾರ್ಡ್ ನಂಬರ್ 35 ರಾಘವೇಂದ್ರ ನಗರ ಮತ್ತು ಜೆಎಸ್ಎಸ್ ಬಡಾವಣೆಯ ಕನೆಕ್ಟಿಂಗ್ ಲೈನ್ ಇದು. ಇದು ಹೆಚ್ಚು ಕಮ್ಮಿ ಒಂದು 25-30 ವರ್ಷಗಳಿಂದ ಈ ಹಿಂದೆ ಲೈನ್ ಮಾಡಲಾಗಿತ್ತು ನಮ್ಮ ಜೆಎಸ್ಎಸ್ ಬಡಾವಣೆಯ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಕಡೆಯಿಂದ. ಕನೆಕ್ಟಿಂಗ್ ನಮ್ಮ ರಾಘವೇಂದ್ರ ಬಡಾವಣೆ ರೆವಿನ್ಯೂ ಬಡಾವಣೆ ಆಗಿದ್ದರಿಂದ ಅಲ್ಲಿಂದ ಕನೆಕ್ಷನ್ನ ಇಲ್ಲಿಂದ ಕೊಟ್ಟು ಈ ಕಡೆ ಮೂಲಕ ಹೋಗ್ತಾ ಇತ್ತು. ಈಗ 30 ವರ್ಷದ ಹಿಂದೆ ಮಾಡಿದಂತಹ ಲೈನು ತುಂಬ ಚಿಕ್ಕದಾಗಿತ್ತು. ಈಗ ಆಲ್ರೆಡಿ ಒಂದು 10-15 ವರ್ಷದಿಂದ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿ ಇದೇ ನೀರು ಈಗ ನೋಡ್ತಾ ಇದ್ದಿರಲ್ಲ ಹಾಗೆ ಹರಿತಾ ಇತ್ತು. ಎಲ್ಲ ರೀತಿಯಲ್ಲೂ ಎಲ್ಲ ಬಂದ ಸರ್ಕಾರಗಳು, ಬಂದ ಕಾರ್ಪೊರೇಟ್ಗಳು ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಇದನ್ನು ಸಾಲ್ವ್ ಮಾಡೋಕ್ಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಡಿಸ್ಪ್ಯೂಟ್ ಬಿಟ್ವೀನ್ ನಮ್ಮ ಜೆಎಸ್ಎಸ್ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಮತ್ತು ಆ ಲ್ಯಾಂಡ್ ಓನರ್ ಮಧ್ಯೆ. ನಾವು ಕೇಳ್ಕೊಂಡ್ವಿ, ನೋಡಿ ಲ್ಯಾಂಡ್ ಓನರ್ಗೆ ನಿಮ್ಮ ಜಾಗವನ್ನಂತೂ ಕಿತ್ಕೊಂಡು ಹೋಗ್ತಾ ಇಲ್ಲ, ನಾವು ಜೆಎಸ್ಎಸ್ವರೆಗೂ ಹೇಳಿದ್ವಿ, ನೀವು ನಮ್ಮ ಜೊತೆ ಸಹಕರಿಸಬೇಕು. ಇಲ್ಲಿ ಆಗ್ತಾ ಇರೋದು ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರೋದು. ಯಾಕೆಂದರೆ 15 ವರ್ಷದಿಂದ ಈ ವಾಸನೆಯಲ್ಲಿ ಇರಬೇಕು ಅಂತ ಹೇಳಿದ್ರೆ ಹೇಗೆ? ಈ ಪ್ರಾಬ್ಲಮ್ನ ಹೇಗಾದರೂ ಸಾಲ್ವ್ ಮಾಡೋಣ. ನಾನು ನಮ್ಮ ಜನಗಳ ಹತ್ರ ಕೇಳ್ಕೊಂಡಿದ್ದಷ್ಟು ಒಂದೇ, ತಾವೆಲ್ಲರೂ ನಮ್ಮ ಜೊತೆ ಬಂದು ಕೈ ಜೋಡಿಸಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತೀವಿ. ನಮ್ಮ ಕನ್ಸರ್ನ್ ಇಂಜಿನಿಯರ್ಸ್ಗೆ ಎಲ್ಲರನ್ನೂ ಕರೆಸಿ ಈಗ ಆಲ್ರೆಡಿ 3 ಬಾರಿ ಇನ್ಸ್ಪೆಕ್ಷನ್ ಮಾಡಿಸಿ 3 ಸಲ ಕೆಲಸ ಮಾಡೋಕ್ಕೆ ಬಂದಾಗಲೂ ಆ ಲ್ಯಾಂಡ್ ಓನರ್ಸ್ ಬಂದು ತಡೆದಿದ್ರು. ನಾನು ಅವ್ರುಗಳಿಗೆ ಹೇಳಿದೆ, ನಿಮ್ಮ ಪ್ರಾಬ್ಲಮ್ ಏನು, ನಿಮ್ಮ ಡಿಸ್ಪ್ಯೂಟ್ ನೀವು ಅವ್ರ ಜೊತೆ ಮಾಡ್ಕೊಳ್ಳಿ, ಜೆಎಸ್ಎಸ್ ಜೊತೆ ಜೆಎಸ್ಎಸ್ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಏನು ಡಿಸ್ಪ್ಯೂಟ್ ಇದೆ ನೀವು ಮಾಡ್ಕೊಳ್ಳಿ. ಈ ಲೈನ್ ತಡೀಲಿಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ಇದು ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡ್ತಿರೋ ಕೆಲಸ.
ನೀವು ಹಾಗೇನಾದರೂ ಇದರ ಲೈನ್ ತಡೆದ್ರೆ ಕಾನೂನು ಪ್ರಕಾರ ನಿಮ್ಮ ಮೇಲೆ ಶಿಕ್ಷೆ ಕೊಡಿಸ್ಬೇಕಾಗತ್ತೆ ಅಂತ ಹೇಳಿದ್ವಿ. ಅದಕ್ಕೂ ಒಪ್ಪದೆ ಹೋದ ಸಲ ನಿಲ್ಲಿಸ್ಬಿಟ್ಟಿದ್ರು. ಈ ಸಲ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಕನ್ಸರ್ನ್ ಡಿಪಾರ್ಟ್ಮೆಂಟಿಂದ ಪ್ಲಸ್ ಎಲ್ಲ ಕಡೆಗೂ ಯಾವ್ಯಾವ ಲೆಟ್ರನ್ನ ಕೊಡಬೇಕು ಎಲ್ಲರಿಂದ ಪರ್ಮಿಷನ್ ತೊಗೊಂಡು ಕನ್ಸರ್ನ್ ಪೊಲೀಸ್ ಸ್ಟೇಷನ್ನು ಕೂಡ ಅವರು ಕೂಡ ಬಂದು ನಿಂತಿದ್ದಾರೆ ಇವತ್ತು. ಯಾಕೆ ಅಂತ ಹೇಳಿದ್ರೆ ಇದನ್ನು ತಡಿಬಾರ್ದು ಅಂತ ಎಲ್ಲ ಕಾನೂನಲ್ಲೂ ಇದನ್ನು ತಡಿಬಾರ್ದು, ಸಾರ್ವಜನಿಕ ದೃಷ್ಟಿಯಿಂದ ಆಗುವಂಥ ಕೆಲಸಗಳನ್ನು ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಾರ್ವಜನಿಕರಿಗೂ ನಾನು ಇವತ್ತು ಹೇಳ್ತಾ ಇರೋದು ನೋಡಿ, ಸಾರ್ವಜನಿಕರೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಯಾವ ಮನುಷ್ಯನೂ ಕೂಡ ಯಾವುದೇ ಕೆಲಸ ಕಾರ್ಯಗಳನ್ನು ತಡಿಲಿಕ್ಕಾಗೋಲ್ಲ. ಇಲ್ಲಿ ಇಚ್ಛಾಶಕ್ತಿಯ ಕೊರತೆ ಅಷ್ಟೇ. ಇಷ್ಟು ದಿನ ಯಾಕೆ ಆಗಿರಲಿಲ್ಲ ಅಂದರೆ ಇಚ್ಛಾಶಕ್ತಿಯ ಕೊರತೆಯಿಂದ ಆಗಿರಲಿಲ್ಲ. ಈಗ ನಮ್ಮ ಕೈಲಾಗಿದ್ದನ್ನು ಸಹಾಯವನ್ನು ನಾವು ಮಾಡಿದ್ದೇವೆ. ಪ್ಲಸ್ ಇನ್ನು ಮುಂದಕ್ಕೂ ಅಷ್ಟೇ. ಈಗ ಹೇಳ್ತಾ ಇದ್ರು ನಮ್ಮ ಸಾರ್ವಜನಿಕರೆಲ್ಲ, ಈ ರಸ್ತೆ ಡೈರೆಕ್ಟಾಗಿ ಹೋಗಿ ಭಾಗ್ಯಜ್ಯೋತಿ ಕಾನ್ವೆಂಟ್ವರೆಗೂ ಸೇರಬೇಕು, ಆ ರಸ್ತೆಯನ್ನು ಥ್ರೂ ಆಗಿಲ್ಲ, ಅದು ಕನೆಕ್ಟಿವಿಟಿ ನಿಂತೋಗಿದೆ. ಯಾವ ಕಾರಣಕ್ಕೆ ನಿಂತೋಗಿದೆ ಅನ್ನೋದನ್ನು ಈಗ ಆಲ್ರೆಡಿ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೇವೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೇವೆ. ಇದಕ್ಕೆ ಮುಖ್ಯವಾಗಿ ನಾನಿವತ್ತು ನನಗೆ ಸಹಕಾರ ಕೊಟ್ಟಿದ್ದು ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರಾದ ಮಾನ್ಯ ತನ್ವೀರ್ ಸೇಠ್ರವರು ಹಾಗೂ ನಗರ ಪಾಲಿಕೆಯ AW ಅವರಾದಂಥ ರವಿ ಅವರು ಹಾಗೂ ಅವ್ರಿಗೆಲ್ರಿಗೂ ನಾನು ಕೃತಜ್ಞತನಾಗಿದ್ದೇನೆ. ಹೆಚ್ಚಾಗಿ ನನ್ನ ಮಿತ್ರ ಹಾಗೂ ನನ್ನ ಗಾಯತ್ರಿಪುರಂನ ಕಾರ್ಪೊರೇಟರ್ ಆದಂಥ ಮಾನ್ಯ ಸತ್ಯರಾಜ್ ಅವರು ನನ್ನ ಜೊತೆಗೂಡಿ ನಾವು ಆ ರಸ್ತೆಯನ್ನು 35-40 ವರ್ಷದಿಂದ ಆ ರಸ್ತೆ ಆಗಿರಲಿಲ್ಲ, ಪಕ್ಕದ ರಸ್ತೆ. ಅದಕ್ಕೂ ಕೂಡ ಶ್ರೀಧರು, ಸತ್ಯರಾಜು, ನಮ್ಮ ಎಲ್ಲ ನಮ್ಮ ಜೆಎಸ್ ಬಡಾವಣೆಯ ಮುಖಂಡರುಗಳು, ಈವನ್ ನಮ್ಮ BJP ಮುಖಂಡರುಗಳು ಕೂಡ ನಮ್ಮ ಜೊತೆ ನಿಂತ್ಕೊಂಡ್ರು. ಆಯ್ತಲ್ಲ, ಯಾಕೆ ಅವ್ರಿಗೆ ನಾನು ಕೃತಜ್ಞನಾಗಿದ್ದೇನೆ ಅಂತ ಹೇಳಿದ್ರೆ, ಸಾರ್ವಜನಿಕ ಕೆಲಸಕ್ಕೆ ಯಾವುದೇ ಪಕ್ಷ ಅನ್ನೋದನ್ನು ಮರೆತು ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಈ ದಿನ ನಾನು ಎಲ್ಲರಿಗೂ ಯಾರ್ಯಾರು ಇಲ್ಲಿ ಸಹಕಾರ ಕೊಟ್ಟರು ಅವರೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೇನೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲೂ ಇದೇ ರೀತಿ ಸಾರ್ವಜನಿಕ ಕೆಲಸಗಳಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತೀನಿ.
ನಮಸ್ಕಾರ. ಇವಾಗ ನಮಗೆ 30 ವರ್ಷದಿಂದ ನಾವಿಲ್ಲಿ ವಾಸ ನಮಸ್ಕಾರ ಸರ್. 30 ವರ್ಷದಿಂದ ನಾವು ವಾಸ ಮಾಡ್ತಾಯಿದ್ದೀವಿ. ನಮಗೆ ಯಾವ ಅನುಕೂಲನೂ ಇಲ್ಲ ಇಲ್ಲಿ. ಒಂದು ಮ್ಯಾನಲ್ ಅನುಕೂಲ ಇಲ್ಲ, ಒಂದು ರೋಡ್ ಅನುಕೂಲ ಇಲ್ಲ. 30 ವರ್ಷದಿಂದ ನಾವು ಒದ್ದಾಡ್ತಾ ಇದ್ದೀವಿ. ನಾವು ಹೇಳಿ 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 ಸಾಕಾಗೋಗಿದ್ದೀವಿ. ಕಾರ್ಪೊರೇಟ್ರಿಗೆ ಹೇಳಿದ್ವಿ, ಅವ್ರ ಹೆಸ್ರುಗಳು ನಾವು ಹೇಳ್ಬೇಡ್ದು, ಹೆಸ್ರುಗಳು ಹೇಳ್ಬೇಡ್ದು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಇವಾಗ ತನ್ವೀರ್ ಸೇಠ್ ಹತ್ರ ಹೋಗೋಣ ಅಂತಿದ್ದೋ ನಾವು. ತರುಣ್ ಸೇಟು ಮಂಜುನಾಥ್ ಹತ್ರ ಹೊತ್ತು ಹೋಗೋಣ ಅಂತ ಇದ್ವಿ. ಇವಾಗ ಮೊನ್ನೆನೂ ಕಮಲ ನಾವೆಲ್ಲ ಮಾತಾಡ್ಕೊಂಡ್ವಿ. ಇವಾಗ ಇವರು ಮನ್ಸು ಮಾಡಿ ಏನೋ ನಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಮಾಡಿಕೊಟ್ಟಿದ್ದ ತಕ್ಕಾಗೆ ನಮ್ಗೆ ಆ ರೋಡು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು. ಇದು ವಾಸನೆಗೆ ಕಾಯಿಲೆಗಳು ಬರ್ತಾ ಇದ್ದಾವೆ ಜನಕ್ಕೆ, ಯಾವುದಕ್ಕೂ ನಮ್ಗೆ ಅನುಕೂಲ ಇಲ್ಲ ಇಲ್ಲಿ. ಆದ್ದರಿಂದ ಇವಾಗ ತನ್ವೀರ್ ಸೇಠ್ ಅವರು, ಮಂಜುನಾಥ್ ಅವರು, ಕಾರ್ಪೊರೇಷನ್ ಅವರು ನಮಗೆಲ್ಲ ಅನುಕೂಲ ಮಾಡಿಕೊಡ್ತಾವ್ರೆ. AWಗಳು, ಇಂಜಿನಿಯರ್ಗಳು ಎಲ್ಲ ಸೇರಿ ನಮಗೆ ಒಂದು ಅನುಕೂಲ ಮಾಡಿಕೊಡ್ತಾರೆ. ಅದಕ್ಕೆ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ. ರತ್ನಮ್ಮ.
ಅದೊಂದು ಪ್ರಾಬ್ಲಮ್ ನಮಗೆ ಇದು ಮಾಡ್ಕೊಡಿ. ನಾವು ಅಕ್ಕಪಕ್ಕದಲ್ಲೆಲ್ಲ ಇರಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ.
ತುಂಬ ತೊಂದರೆ.
ಎಜುಕೇಟೆಡ್ಸೇ ವಾಸ ಮಾಡ್ತಿರೋ ಪ್ಲೇಸ್ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೋಡಿದಾಗ ಅನ್ಎಜುಕೇಟೆಡ್ಸ್ಗಿಂತ ಕಡೆಯಾಗಿ ಬಿಹೇವ್ ಇದೆ. ಯಾಕಂದರೆ ಬರ್ತಾರೆ, ಗಾಡೀಲಿ ಕಸ ಎಸಿತಾರೆ, ಕಾರಲ್ಲಿ ಬಂದು ಕಸ ಎಸಿತಾರೆ, ಎಸ್ದು ಎಸ್ದು ಓಡ್ತಾರೆ. ಎಲ್ಲ ಆ ಥರ ಮಾಡಿ ಹೇಳಿದ್ರು ಯಾರೂ ಕೇಳಲ್ಲ. ಮತ್ತು ಕಸ ಎಲ್ಲ ಹಾಗೆ ಹಾಕಿರ್ತಾರೆ ನೋಡಿ ಸರ್, ರಾಶಿ ಅಲ್ಲೇ ಇದೆ ಕಸ. ಅಷ್ಟಷ್ಟು ರಾಶಿ ಇದ್ರೂ ಯಾರೂ ಬಂದಿದ್ದು ಮಾಡಲ್ಲ. ಸೊಳ್ಳೆಗಳ ಕಾಟ ಯಾರಿಗಂತ ಹೇಳೋದು ಸರ್ ನಾವು? ರೋಗಗಳು ಬರ್ತಾ ಇದೆ. ಈಗ ಇವರು ಹೇಳಿದ್ವಿ ಸರ್, ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಹೇಳಿದ್ದಾರೆ, ಪಾಪ ಮಾಡ್ಕೊಡ್ತೀವಿ ಅಂತ ಈಗ ಶುರು ಮಾಡಿದ್ದಾರೆ. ಖಂಡಿತ ಅವರು ಸಹಕಾರ ನಮಗೆ ಹೇಗೆ ಕೊಡ್ತಾರೆ ಆ ಥರ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಸರ್. ಖಂಡಿತ. ಭಾರತಿ.